ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಬಹುಶಃ ನೀವು ಒಪ್ತೀರಾ, ನಾನು ಹೇಳ್ತೇನೆ, ಅವ್ರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗಬೇಕು ಅಂತೇಳಿ ನಾವು ಯಾರೂ ಬಯಸ್ತವರಲ್ಲ, ಹಾರೈಸ್ತವರಲ್ಲ. ಅವರೆಲ್ಲೇ ಇದ್ರೂ ಸಹಿತ ಒಂದು ಲೋಕಸಭೆ ಇರ್ಬೋದು, ವಿಧಾನಸಭೆಯಲ್ಲಿ ಇರಬೇಕು ಅಂಥೇಳಿ ಬಯಸ್ತಕ್ಕಂಥವ್ರು. ಅದಕ್ಕೆ ಬಹಳಷ್ಟು ಕಾರಣಗಳಿವೆ. 50 ವರ್ಷಗಳ ಕಾಲ ಯಾವುದೇ ಆಪಾದನೆಗಳಿಲ್ಲದೆ, ಯಾವುದೇ ಹಗರಣಗಳಿಲ್ಲದೆ, ಒಂದು ಸಚ್ಚಾರಿತ್ರೆಯಿಂದ ತನ್ನ ಹೋರಾಟದ ಮೂಲಕ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಕೆಲವೇ ಕೆಲವು ಮುಖಂಡರಲ್ಲಿ ಮಾನ್ಯ ಪ್ರಸಾದ್ ಅವರು ಒಬ್ಬರು ಅಂತೇಳಿ ನಾವೆಲ್ಲ ತಿಳಿದಿದ್ದೀವಿ. ನನ್ನ ಮತ್ತು ಪ್ರಸಾದ್ ಅವರ ಒಡನಾಟ ಸುಮಾರು 50 ವರ್ಷಗಳು. ಅವರು 74ನೇ ಇಸ್ವಿನಲ್ಲಿ ಅವರು ಪ್ರಥಮ ಬಾರಿಗೆ ಒಂದು ಉಪಚುನಾವಣೆಗೆ ನಿಂತಾಗದಿಂದಲೂ ಸಹಿತ ಅವ್ರನ್ನ ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಬಸವಲಿಂಗಪ್ಪನವರನ್ನು ತೆಗಿಬೇಕು ಅನ್ನೋ ದೃಷ್ಟಿಯಿಂದಾಗಿ ನಡೆದಂಥ ಭೂಸಾ ಚಳವಳಿ ವಿರುದ್ಧವಾಗಿ ಬಸವಲಿಂಗಪ್ಪನವರ ಪರವಾಗಿ ಹೋರಾಟವನ್ನು ನಾವೆಲ್ಲ ನೋಡಿರೋದು. ಅದಾದ ನಂತರ ಆಕಸ್ಮಿಕವಾಗಿ ಜನತಾ ಪಕ್ಷ 77ರಲ್ಲಿ ಉದಯ ಆಯಿತು. ಆ ಸಂದರ್ಭದಲ್ಲಿ ನಾನು, ಶ್ರೀನಿವಾಸ ಪ್ರಸಾದ್ ಅವರು, ದಿವಂಗತ ಜೀವರಾಜ್ ಆಳ್ವಾರವರು, ದಿವಂಗತ ಬಂದಗದ್ದೆ ರಮೇಶ್ ಅವರು, ನಾವೆಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಪರ್ಯಾಯವಾದ ಒಂದು ಶಕ್ತಿಯನ್ನು ಕಟ್ಟಬೇಕು ಅಂತೇಳಿ ಹೋರಾಟಗಳನ್ನು ಪ್ರಾರಂಭ ಮಾಡಿದವರು, ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡಿದವರು. ಆ ಸಂದರ್ಭದಲ್ಲಿ ಬಹುಶಃ ಜೀವರಾಜ್ ಆಳ್ವ ಹೊರತಾಗಿ ನಾವೆಲ್ಲರೂ ಸಾಮಾನ್ಯವಾದ ಕುಟುಂಬದ ಹಿನ್ನೆಲೆ, ಆರ್ಥಿಕವಾದ ಸಂಕಷ್ಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ನಮ್ಮನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಆಧಾರ ಆಗ್ತಾ ಇದ್ದಿದ್ದು ಅಂತ ಹೇಳಿದ್ರೆ ಜೀವರಾಜ್ ಆಳ್ವ ಒಬ್ಬರೇನೆ. ಆ ಸಂದರ್ಭದಿಂದಲೂ ನಾನು ಬಹಳ ಹತ್ತಿರದಿಂದ ಪ್ರಸಾದ್ ಅವರನ್ನು ನೋಡಿದ್ದೇನೆ. ಅವರ ಜೀವನ ಒಂದು ತೆರೆದ ಕನ್ನಡಿ. ಅವರು ಕೇವಲ ಯಾವುದೇ ಒಂದು ಮೌಲ್ಯಗಳನ್ನು ಅಥವಾ ಬುದ್ಧ, ಬಸವ, ಅಂಬೇಡ್ಕರ್ ಸಾಹೇಬರ ಫೋಟೋವನ್ನು ಇಟ್ಕೊಂಡಿರೋದಲ್ಲ, ಅವ್ರ ವಿಚಾರಗಳನ್ನು ಹೇಳೋದಲ್ಲ, ಬರೆಯೋದಲ್ಲ, ಅದನ್ನು ಅನುಕರಣೆಯನ್ನೇ ತಂದಿದ್ದಾರೆ. ನಮ್ಮಲ್ಲಿ ಅನೇಕರಿಗೆ ಇದು ಗೊತ್ತಿದ್ರೂ ಸಹಿತ ವಿರೋಧ ಮಾಡ್ತಕ್ಕಂಥ ಶಕ್ತಿ ನಮಗಿರೋದಿಲ್ಲ. ಆದರೆ ಪ್ರಸಾದ್ ಅವರನ್ನು ಅನೇಕ ಘಟನೆಗಳಲ್ಲಿ ನಾನು ನೋಡಿರ್ತಕ್ಕಂಥವನು. ಅವರು ಇದ್ದದ್ದನ್ನು ಇದ್ದ ಹಾಗೆ ಮುಖದ ಮೇಲೆ ಹೇಳ್ತಕ್ಕಂಥ ಪ್ರವೃತ್ತಿ ಇದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವ್ರು. ಅವರು ಈ ರಾಜಕೀಯವಾಗಿ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ ಹೇಳಿದ್ದಿದ್ರೆ ಏನು ಬೇಕಾದ್ರೂ ಸಹಿತ ಸಾಧನೆ ಮಾಡ್ಬೋದಾಗಿತ್ತು. ಅದು ಭಾಳಷ್ಟು ಜನ ಶ್ರೀನಿವಾಸ ಪ್ರಸಾದ್ ಅವರನ್ನ ಅರ್ಥ ಮಾಡ್ಕೊಂಡಿರೋದಕ್ಕಿಂತ ಹೆಚ್ಚಾಗಿ ಅಪಾರ್ಥ ಮಾಡ್ಕೊಂಡಿರೋರು ಇದ್ದಾರೆ ಅಂಥೇಳಿ ನಾನು ತಿಳಿದಿರ್ತಕ್ಕಂಥವನು. ಇವರು ಒಂದು ಪ್ರಬಲ ಕೋಮಿನ ವಿರುದ್ಧ ಇರ್ತಕ್ಕಂಥವರು, ಪ್ರಬಲ ಕೋಮುಗಳ ಕಾರ್ಯಕರ್ತರನ್ನ, ಪ್ರಬಲ ಕೋಮುಗಳ ಜನರನ್ನ ಅವರು ವಿರೋಧ ಮಾಡ್ತಕ್ಕಂಥವ್ರು ಅಂತಕ್ಕಂಥ ಒಂದು ಭಾವನೆ ಇತ್ತು. ಆದರೆ ಪ್ರಸಾದ್ ಅವರು ಅದನ್ನು ಸುಳ್ಳು ಮಾಡಿ 9 ಸಾರಿ ಗೆದ್ದಂಥ ಚುನಾವಣೆಗಳಲ್ಲಿ 6 ಸಾರಿ ಜನಗಳ ವಿಶ್ವಾಸ ಗಳಿಸೋದು ಒಂದೇ ವರ್ಗದ ಜನಗಳ ಸಹಕಾರ ತಗೊಂಡ್ರೆ ಸಾಕಾಗೋದಿಲ್ಲ. ಎಲ್ಲ ವರ್ಗಗಳ ಸಹಕಾರವನ್ನು ಸಹಿತ ತೆಗೆದುಕೊಂಡು ಒಬ್ಬ ಮನುಷ್ಯನಾಗಿ ಪಾರ್ಲಿಮೆಂಟಿನ ಸದಸ್ಯರಾಗಿ ದುಡಿದಿರ್ತಕ್ಕಂಥವ್ರು. ಅಪಾರವಾದ ಸ್ನೇಹವನ್ನು ಅವರು ಗಳಿಸ್ಕೊಂಡಿದ್ದಾರೆ. ಅವರ ಸ್ನೇಹಿತರು ಪ್ರಸಾದ್ ಅವರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತಾರೆ ಅಂತ ಹೇಳಿದ್ರೆ ಸಂತೋಷ ಪಡೋರು ಯಾರೂ ಇಲ್ಲ ಅಂತ ಹೇಳಿ ನಾನು ತಿಳಿದಿದ್ದೇನೆ. ಬೇಸರ ಪಡ್ತಕ್ಕಂಥವರೇ ಬಹಳ ಜನ ಇದ್ದಾರೆ. ಆದರೆ ಅವರ ಅಭಿಮಾನಿಗಳು ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮ ಏರ್ಪಾಡು ಮಾಡಬೇಕು. ಈ ಆಕಸ್ಮಿಕವಾಗಿ ಅಲ್ಲದೆ ಹೋದ್ರೂ ಲೋಕಸಭಾ ಚುನಾವಣೆ ಮುಂದಿನ ವಾರ ಘೋಷಣೆ ಆಗ್ಬೋದು ಅಂತೇಳಿ ನಾವೆಲ್ಲ ಅನ್ಕೊಂಡಿದ್ವಿ. ಘೋಷಣೆ ಆಗಿದೆ. ಆದರೆ ಚುನಾವಣಾ ಅಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಪಾಲಿಗೆ ಒಂದು ಸ್ವಲ್ಪ ಉಸಿರಾಡೋ ಹಾಗಾಗಿದೆ ಅಂಥೇಳಿ ನಾನು ತಿಳಿದಿದ್ದೇನೆ. ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಸಾದ್ ಅವರಿಂದ ನಾವಿನ್ನೂ ನಿರೀಕ್ಷೆ ಮಾಡ್ತೇವೆ. ಅವರ ಆರೋಗ್ಯ ಸ್ವಲ್ಪ ತಕ್ಕ ಮಟ್ಟಿಗೆ ಇದ್ರೂ ಸಹಿತ ಅವ್ರ ಜ್ಞಾಪಕ ಶಕ್ತಿ ಅಪಾರವಾದದ್ದು. ಅವ್ರಿಗೆ ಯಾರು ಚಿಕ್ಕದಲ್ಲಿ ಸಹಾಯ ಮಾಡಿದ್ದಾರೆ, ಆ ಘಟನೆಗಳನ್ನು, ವಿವರಗಳನ್ನು ಒಂದೊಂದನ್ನೂ ಸಹಿತ ಒಂದು ಕಂಪ್ಯೂಟರ್ ರೀತಿಯಲ್ಲಿ ಹೇಳ್ತಕ್ಕಂಥ ಸ್ವಭಾವ ಪ್ರಸಾದ್ ಅವರದ್ದು. ಹೀಗಾಗಿ ಅವರು ಅವರ ಅಭಿಮಾನಿಗಳಿಗಷ್ಟೇ ಅಲ್ಲ, ರಾಜ್ಯದ ಜನತೆಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರದಿಂದ ದೂರ ಇದ್ದು, ಲೋಕಸಭೆ ಮತ್ತು ವಿಧಾನಸಭೆಯಿಂದ ದೂರ ಇದ್ದು ಅವರು ಮಾರ್ಗದರ್ಶನ ಮಾಡ್ತಾರೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಭಗವಂತನಲ್ಲಿ ಎಷ್ಟು ಮಟ್ಟಿಗೆ ನಂಬ್ತಾರೋ ನನಗೆ ಗೊತ್ತಿಲ್ಲ, ನಾನಾದರೂ ನಂಬುತ್ತೇನೆ. ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡೋದು, ಆಯಸ್ಸು ಕೊಟ್ಟರೆ, ಆರೋಗ್ಯ ಕೊಟ್ಟರೆ ಇಂಥ ವ್ಯಕ್ತಿಗಳಿಗೆ ಕೊಡಬೇಕು ಅಂಥೇಳಿ ನಾನು ಹೇಳ್ತಕ್ಕಂಥ.
ಪ್ರಸಾದ್ ಒಬ್ಬ ಅಪರೂಪದ ವ್ಯಕ್ತಿ, ಅಪರೂಪದ ವ್ಯಕ್ತಿ. ಅವರನ್ನು ನಾವು ದಲಿತ ನಾಯಕರು ಅಂತ ಹೇಳಿ ಕರಿಬಾರ್ದು. ಅವರೊಬ್ಬ ಸರ್ವ ಜನಾಂಗಗಳ ನಾಯಕ ಅನ್ನೋದನ್ನು ನಾವು ಮನಗಾಣಬೇಕಾಗಿದೆ. ನಾನು ಅನುಭವಿಸಿರ್ತಕ್ಕಂಥ, ನಾನು ಒಂದು ಸೋಕಾಲ್ಡ್ ಮೇಲ್ಜಾತಿಗೆ ಸೇರಿರ್ತಕ್ಕಂಥ ವ್ಯಕ್ತಿ. ನಮ್ಮನ್ನು ಅವ್ರು ಎಷ್ಟೊಂದು ಪ್ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಕಷ್ಟದ ದಿನಗಳಲ್ಲಿ ನಾವು ಒಂದು ಪ್ಲೇಟಲ್ಲಿ ಊಟ ಮಾಡಿರ್ತಕ್ಕಂಥವ್ರು. ಆವತ್ತು ತೋರಿಸಿರ್ತಕ್ಕಂಥ ವಿಶ್ವಾಸವನ್ನು ಅವರು ಕೇಂದ್ರದ ಸರ್ಕಾರದ ಮಂತ್ರಿಗಳಾಗಿದ್ದಾಗ, ಇವತ್ತು ಅಧಿಕಾರ ಇಲ್ಲದೇ ಇರತಕ್ಕಂಥ ಸಂದರ್ಭದಲ್ಲೂ ಸಹಿತ ಅದೇ ವಿಶ್ವಾಸ ಪ್ರೀತಿಯನ್ನು ನಮ್ಮೆಲ್ಲರಿಗೂ ಸಹಿತ ತೋರಿಸಿದ್ದಾರೆ. ಇದು ಅವರ ಅಭಿಮಾನಿಗಳಲ್ಲಿರ್ತಕ್ಕಂಥ ಒಂದು ಮಾತು. ಈ ಕಾರ್ಯಕ್ರಮದ ಆಚರಣೆಗೆ ನನ್ನ ಪಾತ್ರ ಬಹಳ ಚಿಕ್ಕದು. ಕೇವಲ ನಾನು ಅವರ ಜೊತೆಯಲ್ಲಿ ನಾಲ್ಕೈದು ಜನ 80ರಿಂದ ಏನು ಹೋರಾಟವನ್ನು ಮಾಡಿದ್ವಿ, ಅದರಲ್ಲಿ ಇನ್ನೂ ಬದುಕಿರೋನು ನಾನು ಒಬ್ಬ ಅನ್ನೋ ಕಾರಣದಿಂದಾಗಿ ಬಹುಶಃ ನಾನು ಒಬ್ಬನೇ ಇರಬೇಕು ಅಂತ ಕಾಣ್ತದೆ. ನನಗೆ ಇದರ ಅಧ್ಯಕ್ಷನಾಗಬೇಕು ಅಂತ ಹೇಳಿ ಇದರ ಜವಾಬ್ದಾರಿಯನ್ನು ನನಗೆ ಕೊಟ್ಟರು. ಇನ್ನು ಬಹಳ ಹೇಳ್ತಕ್ಕಂಥದ್ದಿದೆ, ಸಮಯದ ಅಭಾವ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.